ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮತ್ತು ಮೊದಲು ನಮ್ಮೆಲ್ಲರ ಹೃದಯವನ್ನು ಬೆಳಗುವ ಗುರುವೆಂಬ ಜ್ಯೋತಿಗೆ, ಬೆಳಕುಗಳ ಬೆಳಕಿಗೆ ವಂದನೆಗಳನ್ನು, ಪ್ರಣಾಮಗಳನ್ನು ಸಲ್ಲಿಸಿ, ಅನುದಿನವೂ ನಾವು ಪೂಜಿಸುವ ಪ್ರಭು ಶ್ರೀರಾಮಚಂದ್ರನನ್ನು ಸ್ಮರಿಸಿ, ಅವನ ಸನ್ನಿಧಿಯಲ್ಲಿ ಈ ನಮ್ಮ ಹಿಂದೂ ಮುಕ್ರಿ ಸಮಾಜದ ಪ್ರತಿಯೊಬ್ಬ ಸದಸ್ಯರ ಯೋಗಕ್ಷೇಮಗಳನ್ನು, ಶ್ರೇಯಸ್ಸನ್ನು ಸಂಪ್ರಾರ್ಥಿಸಿ ಆಶೀರ್ವಾದದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಒಂದು ಒಳ್ಳೆಯ ಸಂದರ್ಭ, ಒಂದು ಕಾಲ ಇತ್ತು, ಮುಕ್ರಿ ಸಮಾಜದಲ್ಲಿ ಸಂಘಟನೆ ಇರಲಿಲ್ಲ. ಹಾಗೆಯೇ ಸಮಾಜವನ್ನು ಗುರುತಿಸಬೇಕೇ ಕೂಡ ಇರಲಿಲ್ಲ, ಸಮಾಜವನ್ನು ಗುರುತಿಸ್ತಕ್ಕಂಥ ಪ್ರಮೇಯ ಕೂಡ ಇರಲಿಲ್ಲ. ಇದೊಂದು ಕಾಲ, ಹರಿದು ಹೊಂಚಿ ಹೋದಂಥ ಕಾಲ. ಸಮಾಜವೆಲ್ಲ ಸಂಘಟಿತವಾಗದೆ ವಿಘಟಿತವಾಗಿ ನೂರು ಚೂರಾಗಿ ಹೋಗಿದ್ದಂಥ ಒಂದು ಕಾಲ. ಮತ್ತು ಯಾರು ಮಾತನಾಡಿಸುವವರಿಲ್ಲ, ಸಮಾಜವನ್ನು ಯಾರು ಪುರಸ್ಕರಿಸುವವರಿಲ್ಲ, ಯಾರು ಆದರಿಸುವವರಿಲ್ಲ. ಇದೆಲ್ಲ ನಿಮ್ಮ ಪೂರ್ವಜರು ಅನುಭವಿಸಿ ಬಂದಿರತಕ್ಕಂಥ ಒಂದು ಸಂದರ್ಭ ಅಂತ. ಈಗ ಒಂದು ಕಾಲ ಬಂದಿದೆ. ಈಗ ಯಾವ ಕಾಲ ಬಂದಿದೆ ಅಂದರೆ, ಇಡೀ ಮುಕ್ರಿ ಸಮಾಜ ಸಂಘಟಿತವಾಗಿದೆ. ನಮ್ಮ ಮುಂದೆಯೇ ನೀವು ಹಲವು ಬಾರಿ ಸಂಘಟಿತರಾಗಿ ಬಂದಿದ್ದೀರಿ, ಸಮಾವೇಶಗಳನ್ನು ಮಾಡಿದ್ದೀರಿ, ಆಶೀರ್ವಾದಗಳನ್ನು ಪಡ್ಕೊಂಡಿದ್ದೀರಿ. ಸಮಾಜ ಒಂದಾಗಿದೆ, ಒಂದು ಸೂತ್ರಕ್ಕೊಳಪಟ್ಟಿದೆ. ಇದು ಒಂದು ಶುಭ ವಾರ್ತೆ ಆದರೆ, ಇನ್ನೊಂದು ನಿಮ್ಮನ್ನು ಕೇಳುವವರಿದ್ದಾರೆ ಅಂತ, ನಿಮ್ಮನ್ನು ಪುರಸ್ಕರಿಸುವವರಿದ್ದಾರೆ ಅಂತ. ಇವತ್ತು Shankaracharya ಪರಂಪರೆಯ ಒಂದು ಮಠ ನಿಮ್ಮನ್ನು ಪುರಸ್ಕರಿಸ್ತಾ ಇದೆ ಅಂತ, ನಿಮ್ಮನ್ನು ಕರೆದು ಮಾತನಾಡಿಸ್ತಾ ಇದೆ, ನಿಮ್ಮ ಯೋಗಕ್ಷೇಮಗಳನ್ನು ಕೇಳ್ತಾ ಇದೆ. ಇದೆರಡೂ ತುಂಬ ಮುಖ್ಯ ಆಗ್ತದೆ ಅಂತ. ಒಂದು ನಾವು ಒಟ್ಟಾಗಿರುವಂಥದ್ದು, ಇನ್ನೊಂದು ಒಂದು ಆಶೀರ್ವಾದ, ಒಂದು ಮಾರ್ಗದರ್ಶನ, ಒಂದು ಇದೆರಡೂ ಕೂಡ ಬೇಕಾಗ್ತದೆ. ಇದೆರಡರಲ್ಲಿ ಯಾವುದು ಒಂದಿಲ್ಲಿದ್ರೂ ಕೂಡ ಸಮಾಜ ಮುಂದಕ್ಕೆ ಹೋಗೋದಿಲ್ಲ. ಆಶೀರ್ವಾದದ ಹಸ್ತ ಇಲ್ಲ, ಪುರಸ್ಕರಿಸುವವರಿಲ್ಲ ಅಂತಂದ್ರೆ ಆ ಸಮಾಜ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಮಾಜದಲ್ಲಿ ಆತ್ಮಾಭಿಮಾನದ ಕೊರತೆ ಬರ್ತದೆ, ನಾವು ಏನೂ ಅಲ್ಲ ಎಂಬ ಭಾವ ಬರ್ತದೆ ಅಂತ. ಹಾಗೆ ಸಂಘಟನೆ ಬೇಕು. ಸಂಘಟನೆ ಇಲ್ಲದಿದ್ರೆ ಯಾವ ಸಮಾಜ ಕೂಡ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಮುಂದುವರೆದ ಸಮಾಜವಾದರೂ ಕೂಡ ಸಂಘಟನೆ ಇಲ್ಲವಾದರೆ ಅದು ಹಿಂದೆ ಬೀಳ್ತದೆ, ಅದು ತಾನಾಗಿ ಹಿಂದೆ ಬೀಳ್ತದೆ. ಅದು ಹಿಂದೆ ಎಳೆಯಬೇಕಾಗಿಲ್ಲ, ಅದನ್ನು ತಾನಾಗಿ ಹಿಂದೆ ಬಿದ್ದು ಬಿಡ್ತದೆ. ಹಾಗೆ ಎಷ್ಟೇ ಹಿಂದುಳಿದ ಸಮಾಜವಾದರೂ, ಕೊಟ್ಟ ಕೊನೆಯ ಸಮಾಜವಾದರೂ ಕೂಡ ಸಂಘಟನೆ ಇದೆ ಅಂತಾದರೆ ಅದು ಮುಂದೆ ಬರ್ತದೆ ಅಂತ.
ಅದು ಪ್ರಗತಿಯನ್ನು ಸಾಧನೆ ಮಾಡ್ತದೆ. ಇವತ್ತು ಆ ಕಾರ್ಯ ಆಗಿದೆ. ಸಂಘಟನೆ ತುಂಬ ಒಳ್ಳೆ ರೀತಿಯಿಂದ ಆಗ್ತಾ ಇದೆ. ಎಡರು ತೊಡರುಗಳು ಇರ್ತವೆ, ಯಾವುದೇ ಒಳ್ಳೆ ಕೆಲಸಕ್ಕೂ ಕೂಡ ಎಡರು ತೊಡರುಗಳು ಇರ್ತವೆ. ಸಂಘಟನೆ ಎನ್ನುವಾಗ ವಿಶೇಷವಾಗಿರ್ತದೆ. ಅದೆಲ್ಲವನ್ನು ದಾಟಿ ಒಂದು ಹಂತಕ್ಕೆ ಬಂದು ಇಡೀ ಮುಕ್ರಿ ಸಮಾಜ ಗುರುಪೀಠದ ಛತ್ರಛಾಯಿ ಅಡಿಯಲ್ಲಿ ಒಂದು ಸಂಘವಾಗಿ ಇವತ್ತು ರೂಪುಗೊಳ್ತಾ ಇದೆ. ರಾಜ್ಯ ಮಟ್ಟದ ಸಂಘದ ಒಂದು ಉದ್ಘಾಟನೆ ಕೂಡ ಇವತ್ತು ಇಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಭಾರಿ ಒಂದು ಒಳ್ಳೆಯ ಕಾಲ ಈ ಸಮಾಜಕ್ಕೆ ಬಂತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಭಾರಿ ಒಳ್ಳೆಯ ಕಾಲ ಬಂತು, ಒಳ್ಳೆಯ ಯೋಗ ಬಂತು ಅಂತ. ಯಾಕೆಂದ್ರೆ ಸಮುದಾಯ ಪ್ರಜ್ಞೆ ಬರಬೇಕು. ಸಮುದಾಯ ಪ್ರಜ್ಞೆ ಅಂದ್ರೆ ಏನು? ನಾನು ಇಂತಹ ಸಮುದಾಯಕ್ಕೆ ಸೇರಿದವನು, ಆ ಸಮುದಾಯಕ್ಕೆ ತನ್ನದೇ ಆದ ಮಹತ್ವ ಇದೆ. ನಾನು ಆ ಪರಂಪರೆಗೆ ಸೇರಿದವನು, ನಾನು ಆ ಸಮುದಾಯಕ್ಕೆ ಸೇರಿದವನು. ಈ ಪ್ರಜ್ಞೆ ಬರಬೇಕು. ಈ ಪ್ರಜ್ಞೆ ಬರದಿದ್ರೆ ಅವನು ಹುಟ್ಟಿಗೊಂದು ಅರ್ಥ ಇಲ್ಲ. ಅವನು ಯಾವುದೋ ಒಂದು ತಂದೆ ತಾಯಿಗಳ ಮಗನಾಗಿ ಹುಟ್ಟಿ ಋಣ ತೀರಿಸ್ಬೇಕಲ್ಲ, ಸಮುದಾಯದ ಋಣವನ್ನು ತೀರಿಸ್ಬೇಕಾಗ್ತದೆ. ಹಾಗಾಗಿ ಆ ಪ್ರಜ್ಞೆ ಬಾರದವನ ಜನ್ಮ ವ್ಯರ್ಥ. ನಾನು ಈ ದೇಶದ ಪ್ರಜೆ, ನಾನು ಈ ಸಮಾಜದ ಒಂದು ಭಾಗ, ನನ್ನ ಸೇವೆ ನನ್ನ ದೇಶಕ್ಕೆ ಸಲ್ಲಬೇಕು, ನನ್ನ ಸಮಾಜಕ್ಕೆ ಸಲ್ಲಬೇಕು ಎಂಬುದಿಲ್ಲದೆ ಇದ್ರೆ ಅಂಥವನು ಇದ್ದೇನು ಸತ್ತೇನು ಅಂತ ಸ್ವಾರ್ಥಗಳಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ ಅಂತ. ಆದರೆ ಹಾಗಿಲ್ಲದೆ ಮುಕ್ರಿ ಸಮಾಜದಲ್ಲಿ ಅಂತ ಒಂದು ಭಾವ, ನಾವೆಲ್ಲ ಈ ಸಮಾಜಕ್ಕೆ ಸೇರಿದವರು ಎನ್ನುವ ಭಾವವನ್ನು ನೀವು ಎಲ್ಲ ಹೊಂದಿದ್ದೀರಿ. ಅದು ನಮಗೆ ತುಂಬ ಒಂದು ಸಂತೋಷವನ್ನು ಕೊಡುವಂಥದ್ದು. ಸಂಸ್ಕೃತದಲ್ಲಿ ಮುಖರ ಶಬ್ದ ಇದೆ. ಮುಖರ ಅಂದ್ರೆ ಅಭಿವ್ಯಕ್ತಿ ಅಂತ. ಮುಖರ ಅಂದ್ರೆ ಏನು ಅಂದ್ರೆ ನಮ್ಮೊಳಗೆ ಏನಿದೆ ಅದನ್ನು ಮಾತಿನ ಮೂಲಕ ವ್ಯಕ್ತಪಡಿಸುವಂಥದ್ದು, ಪ್ರಕಟಪಡಿಸುವಂಥದ್ದು. ಈ ಮುಖರಿ ಮುಖರಿ ಅಂದ್ರೆ ಅರ್ಥ ಅದು ಅಂತ, ಆ ಶಬ್ದಕ್ಕೆ ಅರ್ಥ ಅದು ಅಂತ. ಈಗ ನಿಮಗೆ ಧ್ವನಿಯೇ ಇಲ್ಲದೆ ಇದ್ರೆ, ನೀವು ಅದನ್ನು ವ್ಯಕ್ತಪಡಿಸಲಿಕ್ಕೆ ಆಗದೇ ಇದ್ರೆ ಏನ್ ಪ್ರಯೋಜನ ಹೇಳಿ? ಹಾಗಾಗಿ ಬಾ ಇಲ್ಲದವರಲ್ಲ ನೀವು ಅಂತ. ಆ ಸಮಾಜದ ಹೆಸರೇ ಏನ್ ಹೇಳ್ತದೆ ಅಂದ್ರೆ ಅಂತರಾಳದ ಆತ್ಮದ ಆಶಯವನ್ನು ವ್ಯಕ್ತಪಡಿಸುವ ಯೋಗ್ಯತೆ ಉಳ್ಳವರು ಅಂತ ಎಂಬುದನ್ನು ಆ ಶಬ್ದ ಹೇಳ್ತದೆ. ಸಂಸ್ಕೃತ ಮೂಲದ ಶಬ್ದ ಅದು. ನಿಮ್ಗೆ ಯಾರಾದರೂ ಇಲ್ಲಿವರೆಗೂ ಇದನ್ನು ಹೇಳಿದಾರೋ ಇಲ್ಲೋ ನಮ್ಗೆ ಕಲ್ಪನೆ ಇಲ್ಲ. ಆ ಮುಖರ ಶಬ್ದ ತುಂಬಾ ಉಪಯೋಗ ಆಗ್ತದೆ ಸಂಸ್ಕೃತದಲ್ಲಿ, ಪದೇ ಪದೇ ಉಪಯೋಗ ಆಗ್ತದೆ. ಅದೇನಂದ್ರೆ ಸುಮ್ಮನೆ ಮಾತನಾಡೋದಂತ ಅರ್ಥ ಅಲ್ಲ, ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆ ರೀತಿಯಿಂದ ಆತ್ಮದ ಆಶಯವನ್ನು ವ್ಯಕ್ತಪಡಿಸುವುದಕ್ಕಿರುವಂಥ ಒಂದು ಶಬ್ದ ಅದು. ಆದ್ರೆ ಇವತ್ತು ಆ ಶಬ್ದಕ್ಕೊಂದು ಅರ್ಥ ಬಂತು. ಈ ಸಮಾಜ ತನ್ನನ್ನು ತಾನು ಅಭಿವ್ಯಕ್ತಪಡಿಸಿಕೊಳ್ತಾ ಇದೆ. ನಿಮ್ಮ ಭಾವ, ನಿಮ್ಮ ನೋವು, ನಿಮ್ಗೆ ಏನಾಗಬೇಕು ಎಂಬುದನ್ನು ಬಾಯಿ ತೆರೆದು ಹೇಳಿಕೊಡ್ತಕ್ಕಂಥ ಒಂದು ಸ್ಥಿತಿಗೆ ನೀವು ಇವತ್ತು ಹೋಗಿ ತಲುಪ್ತಾ ಇದ್ದೀರಿ ಅಂದ್ರೆ ಅದಕ್ಕಿಂತ ಸಂತೋಷದ ವಿಷಯ ಬೇರೆ ಏನೂ ಇಲ್ಲ.
ನಾವು ಸಾಧ್ಯವಾದಷ್ಟು ಕಾರ್ಯಕ್ರಮಗಳನ್ನು ಕಡಿಮೆ ಮಾಡ್ತಾ ಇದ್ದೇವೆ. ಎಲ್ಲೂ ಹೋಗುವಂಥದ್ದು ಅಥವಾ ಭಾಗವಹಿಸುವಂಥದ್ದು ಇಂಥದ್ದು ಎಷ್ಟು ಕಡಿಮೆ ಆದರೆ ಅಷ್ಟು ಒಳ್ಳೆಯದು ಎನ್ನುವ ಒಂದು ಸಿದ್ಧಾಂತದಲ್ಲಿ ನಾವಿದ್ದೇವೆ. ಆದರೆ ಈ ಸಮಾಜ ನಮಗೆ ಮಕ್ಕಳಿದ್ದಂತೆ, ಈ ಮುಕ್ರಿ ಸಮಾಜದ ಒಂದೊಂದು ಪ್ರಜೆಗಳು ಕೂಡ ನಮಗೆ ಮಕ್ಕಳಿದ್ದಾಗೆ, ಬೇರೆ ಅಲ್ಲ. ಹಾಗಾಗಿ ಆ ಒಂದು ಪ್ರೀತಿಯಿಂದ ನೀವು ಈ ಒಂದು ಸಂಘಟನೆ ಮಾಡ್ತಾ ಇದ್ದೀರಿ. ಸಂಘಟನೆ ಇನ್ನೊಂದು ಎತ್ತರಕ್ಕೆ ಹೋಗ್ತಾ ಇದೆ, ರಾಜ್ಯ ಸ್ತರಕ್ಕೆ ಹೋಗ್ತಾ ಇದೆ ಎನ್ನುವಾಗ ನಾವು ನಿಮ್ಮ ಜೊತೆಗಿರಬೇಕು, ನಿಮಗೊಂದು ಧೈರ್ಯವನ್ನು ಕೊಡಬೇಕು, ಆಶೀರ್ವಾದವನ್ನು ನಿಮಗೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವಿಲ್ಲಿಗೆ ಬಂದವು. ಸಂಘಟನೆಯನ್ನು ಚೆನ್ನಾಗಿ ಇಟ್ಟುಕೊಳ್ಳಿ, ವಿಘಟನೆ ಆಗಕೂಡದು. ವಿಘಟನೆಯಿಂದ ನಮಗಾಗದವರಿಗೆ ಲಾಭ ಆಗ್ತದೆ ಹೊರತು ನಮಗೆ ಲಾಭ ಆಗೋದಿಲ್ಲ. ಸಂಘಟನೆಯಿಂದ ನಮಗೆ ಲಾಭ ಆಗುವಂಥದ್ದು ಅಂತ. ನನಗೆ ನೀನು, ನಿನಗೆ ನಾನು ಎಂಬ ಭಾವ ಇದೆಯಲ್ಲ, ಈಗ ಎಲ್ಲವೂ ನನ್ನಲ್ಲಿ ಇಲ್ಲ, ನನ್ನಲ್ಲಿ ಯಾವುದಿಲ್ಲವೋ ಅದು ಬೇರೆಯವರಿಂದ ಆಗಬೇಕು ಅದು. ಆಗ ಏನ್ ಬೇಕು ಅಂದ್ರೆ ನನಗೆ ನೀನು, ನಿನಗೆ ನಾನು ಎಂಬ ಭಾವ ಬೇಕು. ಒಬ್ಬ ವ್ಯಕ್ತಿ ಕಷ್ಟಕ್ಕೆ ಸಿಕ್ಕಿಕೊಂಡ್ರೆ ಸಹಾಯ ಮಾಡುವ 10 ಹಸ್ತಗಳು ಬೇಕು. ಒಬ್ಬ ವ್ಯಕ್ತಿ ಜೀವನದಲ್ಲಿ ಮೇಲಕ್ಕೆ ಬರಬೇಕು ಅಂತ ಕೈ ಹಿಡಿದು ಎತ್ತುವಂಥವ್ರು ಬೇಕು ಸಮಾಜದಲ್ಲಿ ಅಂತ. ಸಂಘದ ರೂಪದಲ್ಲಿ ಆ ಕಾರ್ಯ ಆಗ್ತದೆ ಅಂತ ನೀವುಗಳು ಆ ಕಾರ್ಯವನ್ನು ಮಾಡಬೇಕು. ಮುಖ್ಯವಾಗಿ ಈ ಸಮಾಜದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ, ಯಾರಿಗೆ ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾರಿಗೆ ಸಹಾಯದ ಹಸ್ತ ಬೇಕು ಅಂಥವ್ರನ್ನ ಗುರುತಿಸಿ ಅಂಥವ್ರಿಗೆ ಸಹಾಯ ಮಾಡಿ, ಅಂಥವ್ರಿಗೆ ನಮ್ಮಿಂದ ಸಹಾಯ ಮಾಡಿಸಿ, ಆಶೀರ್ವಾದ ಮಾಡಿಸಿ, ಅಂಥವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಇಲ್ಲಿಂದ ಮಾರ್ಗದರ್ಶನ ಮಾಡಿಸಿ, ಆಶೀರ್ವಾದ ಮಾಡಿಸಿ. ನಿಮಗಳು ಕೂಡ ಸಂಘಟನೆ ವತಿಯಿಂದ ಸಹಾಯ ಮಾಡಿ. ಯಾರೂ ಹಿಂದೆ ಬೀಳ್ಕೊಡೋದು, ಯಾರೂ ಅನಾಥರಲ್ಲ. ಈ ಮುಕ್ರಿ ಸಮಾಜದಲ್ಲಿ ಯಾರೂ ಇಲ್ಲ, ನನಗೆ ಗತಿ ಇಲ್ಲ ಎನ್ನುವ ಪ್ರಶ್ನೆ ಇಲ್ಲ ಅಂತ. ಒಂದು ಗುರುಪೀಠ ಇದೆ, ಇನ್ನೊಂದು ಸಂಘ ಅವ್ರನ್ನ ಕೇಳ್ತದೆ, ಸಂಘ ಅವರ ಕಣ್ಣೀರು ಒರೆಸ್ತದೆ, ಸಂಘ ಅವರಿಗೆ ಸಹಾಯ ಮಾಡ್ತದೆ. ಹಾಗಾಗಿ ಈ ಸಂಘದ ಕಾರಣದಿಂದಾಗಿ ಮನೆಗಳಾಗಲಿ, ಮದುವೆಗಳಾಗಲಿ, ಉದ್ಯೋಗಗಳಾಗಲಿ, ಸಂಘದ ಕಾರಣದಿಂದ ಕಷ್ಟಗಳು ಪರಿಹಾರ ಆಗಲಿ, ಸಂಘದ ಕಾರಣದಿಂದ ಸಮಾಜದಲ್ಲಿ ಅನೇಕರ ಬದುಕು ಬೆಳಕಾಗಲಿ, ಅವರ ಜೀವನದ ಕತ್ತಲೆ ದೂರ ಆಗಲಿ, ಹೀಗಾಗುವಂತೆ ನೀವೆಲ್ಲ ಪ್ರಯತ್ನ ಪಡಬೇಕು. ಯಾವುದೇ ಕಾರಣಕ್ಕೂ ವಿಘಟನೆಗೆ ಅವಕಾಶ ಕೊಡಕೂಡದು, ಯಾವುದೇ ಕಾರಣಕ್ಕೂ ಮತಭೇದಕ್ಕೆ ಅವಕಾಶ ಕೊಡಕೂಡದು. ದಿನದ ಕೊನೆಯಲ್ಲಿ ನಾವೆಲ್ಲರೂ ಕೂಡ ಬಂದೆ, ಚರ್ಚೆ 100 ಬರ್ಬೋದು, ಅಭಿಪ್ರಾಯಗಳು ಹಲವು ಬರ್ಬೋದು, ಎಲ್ಲ ಬರಲಿ. ಆದರೆ ದಿನದ ಕೊನೆಯಲ್ಲಿ ಸಮಾಜದ ಪ್ರಶ್ನೆ ಬಂದಾಗ, ಗುರುಮಠ ಗುರುಗಳನ್ನ ಪ್ರಶ್ನೆ ಬಂದಾಗ ನಾವೆಲ್ಲ ಒಂದೇ ಎಂಬ ಭಾವ ಅದು ನಿಮ್ಮಲ್ಲಿ ಮನೆ ಮಾಡಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶೀರ್ವಾದ ಮಾಡಿ, ಇನ್ನು ಮುಂದಕ್ಕೆ ಸಮಾಜದ್ದಾಗಿ ನೀವು ನೆಲೆ ಮಾಡ್ಕೊಳ್ತೀರಿ, ಅದಕ್ಕೂ ನಿಮಗೆ ಆಶೀರ್ವಾದ ಮತ್ತು ಬೆಂಬಲ ಎರಡೂ ಇದೆ. ಸಮಾಜದ ನೆರೆ, ಸಮಾಜದ ಮನೆ ಒಂದಾಗಬೇಕು ಅದು. ಅದು ಒಟ್ಟು ಸಮಾಜಕ್ಕೂ ಕೂಡ ಸಮಷ್ಟಿಯಾಗಿ ವಿಶೇಷವಾದ ಆಶೀರ್ವಾದಗಳಿದೆ. ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಅನನ್ಯವಾಗಿ ಗುರುಪೀಠವನ್ನು ನಂಬಿ ಅದು ನಿಮ್ಮನ್ನು ಕಾಯ್ತದೆ.
ನೀವು ಎಷ್ಟು ಗಟ್ಟಿಯಾಗಿ ಇದನ್ನು ಆಶ್ರಯಿಸ್ತೀರೋ, ಗುರುಪೀಠವನ್ನು ಎಷ್ಟು ಗಟ್ಟಿಯಾಗಿ ಹಿಡ್ಕೊಳ್ತೀರೋ ಅಷ್ಟು ನಿಮಗೆ ಅದು ರಕ್ಷಣೆಯನ್ನು ಕೊಡ್ತದೆ, ಅಷ್ಟು ನಿಮಗೆ ಅದು ಸಮಯ ಸಮಯಕ್ಕೆ ನಿಮ್ಮನ್ನು ಕಾಯ್ತದೆ. ಮೃತ್ಯು ಬಂದು, ಈ ಮಾತನ್ನು ಕೇಳಿ, ಮೃತ್ಯು ಬಂದು ಜುಟ್ಟು ಹಿಡ್ಕೊಂಡಿದ್ರು ಕೂಡ ಗುರುಪೀಠದ ಅಭಯ ಬಂದು ಕಾಯ್ತದೆ, ಮೃತ್ಯುವನ್ನು ದೂರ ಮಾಡ್ತದೆ, ರಕ್ಷಣೆ ಕೊಡ್ತದೆ. ಇದಕ್ಕೆ ಅನುಭವಗಳು ಬೇಕಾದಷ್ಟಿದೆ. ಹಾಗಾಗಿ ಅತ್ಯಂತ ಗಟ್ಟಿಯಾಗಿ ಗುರುಪೀಠವನ್ನು ಆಶ್ರಯಿಸಿ ಗುರು ತೋರಿದ ದಾರಿಯಲ್ಲಿ ಆ ಬೆಳಕಿನಲ್ಲಿ ಇಡೀ ಸಮಾಜ ಬೆಳಕಿನ ಕಡೆಗೆ, ಶುಭದ ಕಡೆಗೆ ಮುನ್ನಡೆಯುವಂತಾಗಲಿ, ನಿಮಗೆಲ್ಲ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.